ಓಲಾ ಎಲೆಕ್ಟ್ರಿಕಲ್ ಮೊಬಿಲಿಟಿ ಲಿಮಿಟೆಡ್ನ ಆರಂಭಿಕ ಸಾರ್ವಜನಿಕ ಷೇರು ಮಾರಾಟ ಆಗಸ್ಟ್ 02, 2024 ಶುಕ್ರವಾರ ಪ್ರಾರಂಭವಾಗಲಿದೆ. ಪ್ರತಿ ಷೇರ್ಗೆ 72% ರೂಪಾಯಿನಿಂದ 76% ರೂಪಾಯಿವರೆಗೆ ಬೆಲೆಪಟ್ಟಿ ನಿಗದಿಪಡಿಸಲಾಗಿದೆ. 10% ರೂಪಾಯಿ ಮುಖಬೆಲೆಯ ಪ್ರತಿ ಷೇರ್ಗೆ 72% ರೂಪಾಯಿನಿಂದ 76% ರೂಪಾಯಿವರೆಗೆ ಬೆಲೆಪಟ್ಟಿ ನಿಗದಿ. ಇಕ್ವಿಟಿ ಷೇರುಗಳು ಅಥವಾ ಸೆಕ್ಯುರಿಟೀಸ್. ಬಿಡ್ ಆಫರ್ ಆರಂಭಿಕ ದಿನಾಂಕ ಶುಕ್ರವಾರ ಆಗಸ್ಟ್ 02, 2024 ಮತ್ತು ಬಿಡ್ ಆಫರ್ ಮುಕ್ತಾಯ ದಿನಾಂಕ ಮಂಗಳವಾರ ಆಗಸ್ಟ್ 06, 2024. ಕನಿಷ್ಠ ಬಿಡ್ ಲಾಟ್ 195 ಇಕ್ವಿಟಿ ಷೇರುಗಳು ಮತ್ತು ನಂತರ 195 ಇಕ್ವಿಟಿ ಷೇರುಗಳ ಗುಣಿಕದಲ್ಲಿ ಖರೀದಿಸಬಹುದು. ಕನಿಷ್ಠ ಬೆಲೆ ಇಕ್ವಿಟಿ ಷೇರಿನ ಮುಖಬೆಲೆಯ 2.2 ಪಟ್ಟು ಮತ್ತು ಗರಿಷ್ಠ ಬೆಲೆ ಇಕ್ವಿಟಿ ಷೇರಿನ ಮುಖಬೆಲೆಯ 7.6 ಪಟ್ಟು. ಬೆಂಗಳೂರು, ಜುಲೈ 31, 2024. ಎಲೆಕ್ಟ್ರಿಕ್ ವಾಹನ ಮತ್ತು ಇವಿ ಘಟಕಗಳಿಗೆ ಸಂಯೋಜಿತ ತಂತ್ರಜ್ಞಾನ ಹಾಗೂ ಉತ್ಪಾದನಾ ಓಲಾ ಎಲೆಕ್ಟ್ರಿಕಲ್ ಮೊಬೈಲ್ ಸಾಮರ್ಥ್ಯಗಳನ್ನು ನಿರ್ಮಿಸುತ್ತಿರುವ ಭಾರತದ ಶುದ್ಧ ಎಲೆಕ್ಟ್ರಿಕ್ ವಾಹನ ತಯಾರಿಕಾ ಸಂಸ್ಥೆಯಾದ ಬೆಂಗಳೂರು ಮೂಲದ ಓಲಾ ಎಲೆಕ್ಟ್ರಿಕಲ್ ಮೊಬಿಲಿಟಿ ಲಿಮಿಟೆಡ್ ತನ್ನ ಮೊದಲ ಆರಂಭಿಕ ಷೇರು ಮಾರಾಟ ಪ್ರಕ್ರಿಯೆಯನ್ನು ಘೋಷಿಸಿದೆ. ಇದಕ್ಕಾಗಿ ತಲಾ 10 ರೂಪಾಯಿ ಮುಖಬೆಲೆ ಪ್ರತಿ ಷೇರಿಗೆ 72% ರೂಪಾಯಿನಿಂದ 76% ರೂಪಾಯಿ ಬೆಲೆ ಪಟ್ಟಿಯನ್ನು ನಿಗದಿಪಡಿಸಿದೆ. ಕಂಪನಿಯ ಆರಂಭಿಕ ಸಾರ್ವಜನಿಕ ಷೇರು ಮಾರಾಟವು ಐಪಿಒ ಅಥವಾ ಕೊಡುಗೆ ಆಗಸ್ಟ್ 02, 2024 ಶುಕ್ರವಾರದಂದು ಚಂದಾದಾರಿಕೆಗಾಗಿ ತೆರೆಯಲಿದೆ ಮತ್ತು ಆಗಸ್ಟ್ 06, 2024ರ ಮಂಗಳವಾರ ಕೊನೆಗೊಳ್ಳುತ್ತದೆ. ಹೂಡಿಕೆದಾರರು ಕನಿಷ್ಠ 195 ಇಕ್ವಿಟಿ ಷೇರುಗಳನ್ನು ಮತ್ತು ನಂತರ 195 ಇಕ್ವಿಟಿ ಷೇರುಗಳ ಗುಣಕಗಳಲ್ಲಿ ಬೀಡ್ ಮಾಡಬಹುದು. 55,000 ದಶಲಕ್ಷ ರೂಪಾಯಿಗಳವರೆಗಿನ ಇಕ್ವಿಟಿ ಷೇರುಗಳ ಹೊಸ ವಿತರಣೆ ಮತ್ತು ಪ್ರವರ್ತಕ ಮಾರಾಟಗಾರ ಷೇರುದಾರರು, ಪ್ರವರ್ತಕ ಸಮೂಹ ಮಾರಾಟಗಾರ ಷೇರುದಾರರ ಮತ್ತು ಹೂಡಿಕೆದಾರರ ಮಾರಾಟಗಾರ ಷೇರುದಾರರಿಂದ 84,941,997 ಇಕ್ವಿಟಿ ಷೇರುಗಳ ಆಫರ್ ಫಾರ್ ಸೇಲ್ ಒಎಫ್ಎಸ್ ಅನ್ನು ಐಪಿಒ ಒಳಗೊಂಡಿದೆ. ಈ ಕೊಡುಗೆಯು ಅರ್ಹ ಸಿಬ್ಬಂದಿಗೆ ಮೀಸಲನ್ನು ಸಹ ಒಳಗೊಂಡಿದೆ. ಕೋಟಕ್ ಮಹೀಂದ್ರ capital company limited, Citigroup global markets India private limited, BofA securities India limited, Goldman Sachs India securities private limited, Axis capital limited, ICICI securities limited, SBI capital markets limited ಮತ್ತು ಬಿಒಬಿ ಕ್ಯಾಪಿಟಲ್ ಮಾರ್ಕೆಟ್ಸ್ ಲಿಮಿಟೆಡ್ ಈ ಮಾರಾಟದ ಲೀಡ್ ಮ್ಯಾನೇಜರ್ಗಳು. ಇಕ್ವಿಟಿ ಷೇರುಗಳನ್ನು ಬಿಎಸ್ಇ ಮತ್ತು ಎನ್ಎಸ್ಇಯಲ್ಲಿ ನೋಂದಾಯಿಸಲು ಪ್ರಸ್ತಾಪಿಸಲಾಗಿದೆ.
ಬುಕ್ ಬಿಲ್ಡಿಂಗ್ ಪ್ರಕ್ರಿಯೆಯ ಮೂಲಕ ಈ ಮಾರಾಟವನ್ನು ಮಾಡಲಾಗುತ್ತಿದೆ. ಇದರಲ್ಲಿ ಅರ್ಹ ಸಾಂಸ್ಥಿಕ ಖರೀದಿದಾರರಿಗೆ ಹಂಚಿಕೆ ಮಾಡಲು ನಿವ್ವಳ ಮಾರಾಟದ ಶೇಕಡ 75ಕ್ಕಿಂತ ಕಡಿಮೆ ಇಲ್ಲದಂತೆ ಸಾಂಸ್ಥಿಕವಲ್ಲದ ಬಿಡ್ದಾರರಿಗೆ ಹಂಚಿಕೆ ಮಾಡಲು ಷೇರುಗಳ ನಿವ್ವಳ ಮಾರಾಟ ಶೇಕಡ 15ಕ್ಕಿಂತ ಹೆಚ್ಚು ಇಲ್ಲದಂತೆ ಷೇರುಗಳು ಲಭ್ಯವಿರುತ್ತವೆ. ಚಿಲ್ಲರೆ ವೈಯಕ್ತಿಕ ಬಿಡ್ದಾರರಿಗೆ ನಿವ್ವಳ ಮಾರಾಟದ ಶೇಕಡ 10ಕ್ಕಿಂತ ಹೆಚ್ಚಲ್ಲದ ಪ್ರಮಾಣದಲ್ಲಿ ಷೇರುಗಳನ್ನು ಹಂಚಲಾಗುವುದು. ಈ ಕೊಡುಗೆಯು ಅಮೆರಿಕದ ಷೇರು ಮಾರುಕಟ್ಟೆಯಲ್ಲಿ ಮಾರಾಟಕ್ಕೆ ಲಭ್ಯವಿರುವುದಿಲ್ಲ. ಪರಿಷ್ಕೃತ ಯುಎಸ್ ಸೆಕ್ಯುರಿಟೀಸ್ ಆಕ್ಟ್ 1933ರ ಅಡಿಯಲ್ಲಿ ನೋಂದಣಿಯಾಗದ ಅಥವಾ ನೋಂದಣಿಯಿಂದ ವಿನಾಯಿತಿ ಪಡೆಯದ ಷೇರುಗಳನ್ನು ಅಮೆರಿಕದಲ್ಲಿ ಮಾರುವಂತಿಲ್ಲ. ವಿತರಕರು ಕೊಡುಗೆಯ ಯಾವುದೇ ಭಾಗವನ್ನು ಅಮೆರಿಕದಲ್ಲಿ ನೋಂದಾಯಿಸಲು ಅಥವಾ ಅಮೆರಿಕದಲ್ಲಿ ಷೇರುಗಳ ಸಾರ್ವಜನಿಕ ಮಾರಾಟವನ್ನು ನಡೆಸಲು ಉದ್ದೇಶಿಸಿಲ್ಲ. ಈ ಪ್ರಕಟಣೆಯು ಬ್ರಿಟನ್ನಲ್ಲಿರುವ ಸಾರ್ವಜನಿಕರಿಗೆ ಷೇರುಗಳ ಮಾರಾಟ ಕೊಡುಗೆಯನ್ನು ಒಳಗೊಂಡಿರುವುದಿಲ್ಲ. ಷೇರುಗಳಿಗೆ ಸಂಬಂಧಿಸಿದಂತೆ ಬ್ರಿಟನ್ನಲ್ಲಿ ಯಾವುದೇ ಪ್ರಸ್ತಾವನೆಯನ್ನು ಅನುಮೋದಿಸಲಾಗಿಲ್ಲ ಅಥವಾ ಅನುಮೋದಿಸಲಾಗುವುದಿಲ್ಲ. ಈ ಪ್ರಕಟಣೆಯನ್ನು ಬ್ರಿಟನ್ನಿನ ಹೊರಗಿರುವ ವ್ಯಕ್ತಿಗಳಿಗೆ ಅಥವಾ ಹಣಕಾಸು ಸೇವೆಗಳು ಮತ್ತು ಮಾರುಕಟ್ಟೆಗಳ ಕಾಯ್ದೆ 2000, ಹಣಕಾಸು ಉತ್ತೇಜನ ಆದೇಶ 2005 ಆದೇಶದ ಅನುಚ್ಛೇದ 19(5ರ ಅರ್ಥದಲ್ಲಿ ಹೂಡಿಕೆ ವೃತ್ತಿಪರರಾಗಿರುವ ವ್ಯಕ್ತಿಗಳು ಅಥವಾ ಆದೇಶದ ಅನುಚ್ಛೇದ 19(2)(a) ರಿಂದ ಡಿ ಅಡಿಯಲ್ಲಿ ಬರುವಂತಹ ಮತ್ತು ಅದನ್ನು ಕಾನೂನುಬದ್ಧವಾಗಿ ಸಂವಹನ ಮಾಡಬಹುದಾದ ಹೆಚ್ಚಿನ ನಿವ್ವಳ ಮೌಲ್ಯದ ಸಂಸ್ಥೆಗಳು ಹಾಗೂ ಇತರ ವ್ಯಕ್ತಿಗಳಿಗೆ, ಅಂತಹ ಎಲ್ಲ ವ್ಯಕ್ತಿಗಳನ್ನು ಒಟ್ಟಾಗಿ ಪ್ರಸ್ತುತವೆನಿಸುವ ವ್ಯಕ್ತಿಗಳು ಎಂದು ಉಲ್ಲೇಖಿಸಲಾಗುತ್ತದೆ ಮತ್ತು ಉದ್ದೇಶಿಸಲಾಗಿದೆ. ಈ ಪ್ರಕಟಣೆಗೆ ಸಂಬಂಧಿಸಿದ ಯಾವುದೇ ಹೂಡಿಕೆ ಚಟುವಟಿಕೆಯು ಪ್ರಸ್ತುತವೆನಿಸುವ ವ್ಯಕ್ತಿಗಳಿಗೆ ಮಾತ್ರ ಲಭ್ಯವಿರುತ್ತದೆ ಮತ್ತು ಅವರೊಂದಿಗೆ ಮಾತ್ರ ತೊಡಗಿಸಿಕೊಳ್ಳಲಾಗುತ್ತದೆ. ಪ್ರಸ್ತುತವೆನಿಸದ ಯಾವುದೇ ವ್ಯಕ್ತಿಯು ಈ ದಾಖಲೆ ಅಥವಾ ಅದರ ಯಾವುದೇ ವಿಷಯಗಳ ಮೇಲೆ ಚಟುವಟಿಕೆ ಮಾಡಬಾರದು ಅಥವಾ ಅವಲಂಬಿಸಬಾರದು. ಹಕ್ಕು ನಿರಾಕರಣೆ. ಸೆಬಿ ಹಕ್ಕು ನಿರಾಕರಣೆ ಷರತ್ತು. ಸೆಬಿ ಮಾರಾಟ ದಾಖಲೆಗಳ ಮೇಲೆ ಮಾತ್ರ ತನ್ನ ಅವಲೋಕನಗಳನ್ನು ನೀಡುತ್ತದೆ ಮತ್ತು ಇದು ಮಾರಾಟ ಅಥವಾ ಕೊಡುಗೆ ದಾಖಲೆಯಲ್ಲಿ ತಿಳಿಸಲಾದ ನಿರ್ದಿಷ್ಟ ಷೇರುಗಳ ಅನುಮೋದನೆಯನ್ನು ಒಳಗೊಂಡಿರುವುದಿಲ್ಲ. ಸೆಬಿಯ ಹಕ್ಕು ನಿರಾಕರಣೆಗೆ ಷರತ್ತುಗಳ ಪೂರ್ಣ ಪಟ್ಟಿಯಕ್ಕಾಗಿ ಆರ್ಎಚ್ಪಿಯ ಪುಟ 368ನ್ನು ಪರಾಮರ್ಶಿಸಲು ಹೂಡಿಕೆದಾರರಿಗೆ ಸೂಚಿಸಲಾಗಿದೆ ಮತ್ತು ಉದ್ದೇಶಿಸಲ. ಹಕ್ಕು ನಿರಾಕರಣೆ ಷರತ್ತು. ಬಿಎಸ್ಇ ಲಿಮಿಟೆಡ್ ನೀಡಿದ ಅನುಮತಿಯನ್ನು ಯಾವುದೇ ರೀತಿಯಲ್ಲಿ ಆರ್ಎಚ್ಪಿಯನ್ನು ಬಿಎಸ್ಇ ಲಿಮಿಟೆಡ್ ಅನುಮೋದಿಸಿದೆ ಅಥವಾ ಅಂಗೀಕರಿಸಿದೆ ಎಂದು ಪರಿಗಣಿಸಬಾರದು ಅಥವಾ ಅರ್ಥೈಸಬಾರದು ಅಥವಾ ಆರ್ಎಚ್ಪಿಯ ಯಾವುದೇ ವಿಷಯಗಳ ನಿಖರತೆ ಅಥವಾ ಸಂಪೂರ್ಣತೆಗೆ ಅದು ನೀಡಿದ ಪ್ರಮಾಣೀಕರಣವಲ್ಲ ಎಂದು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳಬೇಕು. ಬಿಎಸ್ಇಯ ಹಕ್ಕು ನಿರಾಕರಣೆಗೆ ಷರತ್ತುಗಳ ಪೂರ್ಣ ಪಟ್ಟಿಯಕ್ಕಾಗಿ ಆರ್ಎಚ್ಪಿಯ ಪುಟ 373ನ್ನು ಪರಾಮರ್ಶಿಸಲು ಹೂಡಿಕೆದಾರರಿಗೆ ಸೂಚಿಸಲಾಗಿದೆ.
ಎನ್ಎಸ್ಇ ನಿಯೋಜಿತ ಸ್ಟಾಕ್ ಎಕ್ಸ್ಚೇಂಜ್ ಹಕ್ಕು ನಿರಾಕರಣೆ ಷರತ್ತು. ಎನ್ಎಸ್ಇ ನೀಡಿದ ಅನುಮತಿಯನ್ನು ಯಾವುದೇ ರೀತಿಯಲ್ಲಿ ಕೊಡುಗೆ ದಾಖಲೆಯನ್ನು ಎನ್ಎಸ್ಇ ಅನುಮೋದಿಸಿದೆ ಅಥವಾ ಅಂಗೀಕರಿಸಿದೆ ಎಂದು ಪರಿಗಣಿಸಬಾರದು ಅಥವಾ ಅರ್ಥೈಸಬಾರದು ಅಥವಾ ಮಾರಾಟ ದಾಖಲೆಯ ಯಾವುದೇ ವಿಷಯಗಳ ನಿಖರತೆ ಅಥವಾ ಸಂಪೂರ್ಣತೆಗೆ ಅದು ನೀಡಿದ ಪ್ರಮಾಣೀಕರಣವಲ್ಲವೆಂದು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಬಿಎಸ್ಇಯ ಹಕ್ಕು ನಿರಾಕರಣೆ ಷರತ್ತುಗಳ ಪೂರ್ಣ ಪಠ್ಯಕ್ಕಾಗಿ ಆರ್ಎಚ್ಪಿಯ ಪುಟ 373ನ್ನು ಪರಾಮರ್ಶಿಸಲು ಹೂಡಿಕೆದಾರರಿಗೆ ಸೂಚಿಸಲಾಗಿದೆ. ಎನ್ಎಸ್ಇ ನಿಯೋಜಿತ ಸ್ಟಾಕ್ ಎಕ್ಸ್ಚೇಂಜ್ ಹಕ್ಕು ನಿರಾಕರಣೆ ಷರತ್ತು. ಎನ್ಎಸ್ಇ ನೀಡಿದ ಅನುಮತಿಯನ್ನು ಯಾವುದೇ ರೀತಿಯಲ್ಲಿ ಕೊಡುಗೆ ದಾಖಲೆಯನ್ನು ಎನ್ಇಸಿ ಅನುಮೋದಿಸಿದೆ ಅಥವಾ ಅಂಗೀಕರಿಸಿದೆ ಎಂದು ಪರಿಗಣಿಸಬಾರದು ಅಥವಾ ಅರ್ಥೈಸಬಾರದು ಅಥವಾ ಮಾರಾಟ ದಾಖಲೆಯ ಯಾವುದೇ ವಿಷಯಗಳ ನಿಖರತೆ ಅಥವಾ ಸಂಪೂರ್ಣತೆಗೆ ಅದು ನೀಡಿದ ಪ್ರಮಾಣೀಕರಣವಲ್ಲ ಎಂದು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಎನ್ಇಸಿ ಹಕ್ಕು ನಿರಾಕರಣೆ ಷರತ್ತುಗಳ ಪೂರ್ಣ ಪಠ್ಯಕ್ಕಾಗಿ ಆರ್ಎಚ್ಪಿಯ ಪುಟ 373ನ್ನು ಪರಾಮರ್ಶಿಸಲು ಹೂಡಿಕೆದಾರರಿಗೆ ಸೂಚಿಸಲಾಗಿದೆ.